ಅದು ನಮ್ಮ ಇಂಡಿಪೆಂಡೆಂಟಾಗಿ ಬಂದಿದ್ದರೆ ನಾವು ಏನಾದರೂ ಹೇಳ್ಬಹುದಾಗಿತ್ತು. ಈಗ ಹೇಳೋದು ಸ್ವಲ್ಪ ಕಷ್ಟ, ಯಾಕಂದ್ರೆ ಎಲ್ಲ ಎನ್ ಡಿ ಎ ಸಹಯೋಗಿಗಳು ಕೂಡ ಇರೋದ್ರಿಂದ ಪ್ರಯತ್ನ ನಡೆದಿದೆ. ಇದು ಪ್ರಧಾನಮಂತ್ರಿಗಳ ವಿಶೇಷ ಅಧಿಕಾರ ಕೊಡಬೇಕನ್ನೋ ಒತ್ತಾಯ ನಾವು ಮಾಡ್ತೀವಿ. ಪ್ರಧಾನಮಂತ್ರಿಗಳ ವಿಶೇಷ ಅಧಿಕಾರ ಇರೋದ್ರಿಂದ ಎರಡೂ ಆಗ್ಬೋದು, ಕೊಡಬಹುದು.
ಆಮೇಲೆ ಎಲ್ಲರೂ ಘಟಾನುಘಟಿಗಳು ಅದಾರ ಸರ್.
ಹಾಂ, ಅದೊಂದು ಸಮಸ್ಯೆ.
ಸರ್, ವಿಧಾನಸಭಾದಾಗ ಓಟ್ ಕಡಿಮೆ ಆಯ್ತು, ಲೋಕಸಭಾದಾಗ ಹೆಚ್ಚಾಯ್ತು ಬಾಗಲಕೋಟೆ.
ಇದು ಮೋದಿಯವರದ್ದು ಬ ಲೋಕಸಭಾ ಚುನಾವಣೆ, ಇದು ಅದು ವಿಧಾನಸಭಾ ಚುನಾವಣೆ. ಅದು ನಮ್ಮ ಇಂಡಿಪೆಂಡೆಂಟಾಗಿ ಬಂದಿದ್ದರೆ ನಾವು ಏನಾದರೂ ಹೇಳ್ಬಹುದಾಗಿತ್ತು. ಈಗ ಹೇಳೋದು ಸ್ವಲ್ಪ ಕಷ್ಟ, ಯಾಕಂದ್ರೆ ಎಲ್ಲ ಎನ್ ಡಿ ಎ ಸಹಯೋಗಿಗಳು ಕೂಡ ಇರೋದ್ರಿಂದ ಪ್ರಯತ್ನ ನಡೆದಿದೆ. ಇದು ಪ್ರಧಾನಮಂತ್ರಿಗಳ ವಿಶೇಷ ಅಧಿಕಾರ ಕೊಡಬೇಕನ್ನೋ ಒತ್ತಾಯ ನಾವು ಮಾಡ್ತೀವಿ. ಪ್ರಧಾನಮಂತ್ರಿಗಳ ವಿಶೇಷ ಅಧಿಕಾರ ಇರೋದ್ರಿಂದ ಎರಡೂ ಆಗ್ಬೋದು, ಕೊಡಬಹುದು.
ಆಮೇಲೆ ಎಲ್ಲರೂ ಘಟಾನುಘಟಿಗಳು ಅದಾರ ಸರ್.
ಹಾಂ, ಅದೊಂದು ಸಮಸ್ಯೆ.
ಸರ್, ವಿಧಾನಸಭಾದಾಗ ಓಟ್ ಕಡಿಮೆ ಆಯ್ತು, ಲೋಕಸಭಾದಾಗ ಹೆಚ್ಚಾಯ್ತು ಬಾಗಲಕೋಟೆ.
ಇದು ಮೋದಿಯವರದ್ದು ಬ ಲೋಕಸಭಾ ಚುನಾವಣೆ, ಇದು ಅದು ವಿಧಾನಸಭಾ ಚುನಾವಣೆ.